ನಾನು ಹಳದಿ ಬಣ್ಣದ ಬಾಳೆಹಣ್ಣು.
ವೆರಿ ಗುಡ್. ಹಾಂ, ನೀ ಯಾರು?
ನಾನು ಹಸಿರು ಬಣ್ಣದ ಹಲಸಿನ ಹಣ್ಣು.
Very good.
ನಾ ಸೇಬು ಹಣ್ಣದು ಕೆಂಪು ಬಣ್ಣ.
ನಾನು ಕೆಂಪು ಬಣ್ಣದ ಸೇಬು ಹಣ್ಣು ಅಂತ ಹೇಳಬೇಕು.
ನಾನು ಕೆಂಪು ಬಣ್ಣ ಸೇಬು ಹಣ್ಣು.
ಹಾಂ,
ನಾ ಕೆಂಪು ಪ್ಯಾರನ್ನು.
ಹಸಿರು ಹಸಿರು ಯಾವ ಬಣ್ಣ?
ಹಸಿರು ಹಸಿರು ಪ್ಯಾರನ್ನು.
ಬಣ್ಣ. ಹಾಂ, ನೀನು
ನಾನು ನಿಂಬೆ ಹಣ್ಣು ಹಳದಿ.
ಯಾವ? Very good. Next.
ನಾನು ಕೆಂಪುದು ದಾಳಂಬರಿ.
Very good. ನೀನು
ನಾನು ಮ್ಯಾಂಗೋ.
ಮ್ಯಾಂಗೋನ ನೀನು ನೋಡು, ಸರಿಯಾಗಿ ನೋಡು.
ಮೋಸಂಬಿ.
ಆಹಾ, ಕಿತ್ತಳೆ, ಕಿತ್ತಳೆ ಬಣ್ಣದ ಕಿತ್ತಳೆ ಹಣ್ಣು.
ನಾನು ಕಿತ್ತಳೆ ಬಣ್ಣದ ಕಿತ್ತಳೆ.
Very good. Next, ನೀ ಯಾರು?
ನಾನು ನಾನು
ನಾನು ಹಸಿರು ಬಣ್ಣದ
ಹಸಿರು ಬಣ್ಣದ ಸೀತಾಫಲ.
ಹಾಂ ಸೀತಾಫಲ, ಬಾರಿ ಹಣ್ಣು. ನಡಿ. ನೆಕ್ಸ್ಟ್, ಹಸಿರು ಬಣ್ಣದ
ನಾನು ಮೋಸಂಬಿ ಹಣ್ಣು.
ಮುಸಂಬಿ ಹಣ್ಣು. ಹಾಂ ಹಾಂ
ಕೆಂಪು ಬಣ್ಣ ಸ್ಟ್ರಾಬೆರಿ. ಹಸಿರು ಬಣ್ಣ ಕಲ್ಲಂಗಡಿ.
ಹಾಂ ನಾ Very good.
ಹಸಿರು ಬಣ್ಣದ ದ್ರಾಕ್ಷಿ ಹಣ್ಣು.
Baby, read the fine print. I've got baggage and it's all Gucci. Don't get too attached.
ಹಾಂ
ನಾನು ಕಂದು ಬಣ್ಣದ ಚಿಕ್ಕು ಹಣ್ಣು.
ಹಾಂ ಹಾಂ
ನಾನು ಕೆಂಪು ಬಣ್ಣದ ಚೆರಿ ಹಣ್ಣು.
ಹಾಂ
ನಾನು
ಇಲ್ಲಿ.
ಹಳದಿ ಬಣ್ಣದ ನಾನು ಕೆಂಪು ಬಣ್ಣದ ರಾಸ್ಬೆರಿ ಹಣ್ಣು.
ಹಾಂ
ನಾನು ಕೆಂಪು ಬಣ್ಣದ ಕಿವಿ ಹಣ್ಣು.
ಹಾಂ
ನಾನು ಪಪ್ಪಾಯಿ. ನಾನು ಹಸಿರು ಬಣ್ಣದ ಪಪ್ಪಾಯಿ.
ಹಸಿರು. ಹಾಂ,
ನಾನು ಹಸಿರು ಬಣ್ಣದ ನೇರಳೆ ಹಣ್ಣು.
ನೆಲ್ಲಿಕಾಯಿ. ಇಲ್ಲಿ ಬಾಯ್ಲಿ ಬಾಯ್ಲಿ.
ನಾನು ನಾನು ಹಸಿರು ಬಣ್ಣದ ನೇರಳೆಕಾಯಿ.
ಹಾಂ,
ನಾನು ನೇರಳೆ ಕಪ್ಪು ಹಣ್ಣು.
ಕಪ್ಪು ಬಣ್ಣದ ನೇರಳೆ ಹಣ್ಣು. ಹಾಂ, ಕಂದು ಬಣ್ಣ.
ನಂದು ಖರ್ಜೂರ. ನಾನು ಹಸಿರು ಬಣ್ಣದ ಕರ್ಬೂಜ.
ಹಾಂ
ನಂದು ಕೆಂಪು ಬಣ್ಣದ ಗೋಡಂಬಿ.
ಹಾಂ ನಾನು ಹಸಿರು ಬಣ್ಣದ ಹಾಂ ಮರ ಸೇಬು.
ನಾನು ಹಸಿರು ಬಣ್ಣದ
ಹಾಂ,
ನಾನು ಜರದಾ ಜರದಾರು ಹಣ್ಣು.
ಹಳದಿ ಬಣ್ಣ ಹಳದಿ ಬಣ್ಣದ
ನಾನು ಜರದಾರು ಹಳದಿ ಬಣ್ಣದ ಜರದಾರು ಹಣ್ಣು.
ಜರದಾರು ಹಣ್ಣು. ಹಾಂ,
ನಾನು ಅಂಜೂರದ ಹಣ್ಣು.
ನನ್ನ ಬಣ್ಣ.
ನನ್ನ ಬಣ್ಣ ನೇರಳೆ.
Very good.